Hi guys, welcome back to my channel.
ನೋಡಿ ಗಾಯ್ಸ್, ನಾನಿವತ್ತು ಎಮ್ಮೆ ಇಟ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ಇವೇ ನಮ್ಮ ಎಮ್ಮೆಗಳು ಗಾಯ್ಸ್. ನೋಡಿ ಗಾಯ್ಸ್, ಈ ಹಚ್ಚ ಹಸಿರು ಪ್ರಕೃತಿ ಸೌಂದರ್ಯನ ಸವಿಯೋಕ್ಕೆ ಒಂಥರ ಚಂದ ಗಾಯ್ಸ್. ಇದೆಲ್ಲ ಸಿಗೋದು ಹಳ್ಳಿಲಿ ಮಾತ್ರ. ನೋಡಿ, ಇದು ನಮ್ಮ ಕೆರೆ, ಇದ್ರ ಹೆಸರು ದಾಸಿನ ಕೆರೆ ಅಂತ. ಇದು ಆ್ಯಕ್ಚುಲಿ ತುದಿ ಇದು ಇರೋದಿಲ್ಲಿ ನಮ್ಮ ತೋಟದ ಹತ್ರ. ಇನ್ನು ಕೋಡಿ ಇರೋದು ಬೆಳ್ಳೂರ ಹತ್ರ ಗಾಯ್ಸ್. ನೋಡಿ ಹೇಗಿದೆ ನಮ್ಮ ಕೆರೆ, ತುಂಬಿದೆ ಗಾಯ್ಸ್ ನಮ್ಮ ಕೆರೆ, ಹಚ್ಚ ಹಸಿರಾಗಿದೆ. ಅಂತೂ ಇಂತೂ ಎಮ್ಮೆ ಕಟ್ತೆ ಗಾಯ್ಸ್. ನಾನಿವಾಗ ಮನೆಗೆ ಹೋಗಬೇಕು ತಿಂಡಿ ಮಾಡೋಕ್ಕೆ. ನೋಡಿ ಗಾಯ್ಸ್, ಹಳ್ಳೀಲಿರೋರ್ ಲೈಫು ತುಂಬಾ ಚೆನ್ನಾಗಿರುತ್ತೆ. ಈ ಪ್ರಕೃತಿ ಸೌಂದರ್ಯದಲ್ಲಿ ಅದು ನೋಡೋಕ್ಕೆ ಒಂಥರ ಚಂದ ಗಾಯ್ಸ್. ನೋಡಿ ಗಾಯ್ಸ್, ನಮ್ಮ ತೋಟದಲ್ಲಿ ಮಲ್ಲಿಗೆ ಹೂವು ಬಿಟ್ಟಿದೆ. ನಾನಿವಾಗ ಅದನ್ನು ಕಿತ್ಕೊತೀನಿ. ನೋಡಿ ಗಾಯ್ಸ್, ಇದೆ ನಮ್ಮ ಮಲ್ಲಿಗೆ ಗಿಡ. ನನಗೆ ಮಲ್ಲಿಗೆ ಹೂವು ಅಂದರೆ ಸಖತ್ ಇಷ್ಟ. ಆ ಘಮ ಘಮ ಅಂತೈತೆ ಗಾಯ್ಸ್. ನನಗೆ ಮಲ್ಲಿಗೆ ಹೂವು ಅಂದರೆ ಮುಡ್ಕೊಳ್ಳೋದು ಅಂದರೆ ಸಖತ್ ಇಷ್ಟ. ಯಾವುದೇ ಫಂಕ್ಷನ್ಗೆ ಹೋದರೂ ನಾನು ಹೂವು ಇಲ್ದಲೇ ಹೋಗಲ್ಲ ಗಾಯ್ಸ್. ಎಲ್ಲ ತಗೋ ಹೂವು ತಗೊಂಡು ಮುಡ್ಕೊಂಡು ಹೋಗ್ತೀನಿ. ನನ್ನ ಫೇವ್ರೇಟ್ ಹೂವು ಗಾಯ್ಸ್ ಇದು ಮಲ್ಲಿಗೆ ಹೂವು. ನೋಡಿ ಗಾಯ್ಸ್, ನಮ್ಮ ಮರದಲ್ಲಿ ಹೆಜ್ಜೆನ್ ಕೊಟ್ಬಿಟ್ಟದೆ ಗಾಯ್ಸ್. ನೋಡಿ ಎಷ್ಟು ದಪ್ಪ ಕೊಟ್ಟದೆ ಅಂತ ಕಾಣಿಸ್ತೈತ ಗಾಯ್ಸ್. ನೋಡಿ ನೋಡಿ ಎಷ್ಟು ದಪ್ಪ ಕೊಟ್ಟದೆ ನೋಡಿ ಗಾಯ್ಸ್. ಗಾಯ್ಸ್ ನೋಡಿ, ಇದು ನಮ್ಮ ಹಳ್ಸಿನ ಮರ. ನೋಡಿ ಗಾಯ್ಸ್, ಎಷ್ಟು ಹಳ್ಸಿನ ಬಿಟ್ಟವೆ ಅಂತ ಬನ್ನಿ ತೋರಿಸ್ತೀನಿ. ಇವನ್ನ ಈಗ ಹುಡ್ತಾವೆ ಗಾಯ್ಸ್. ಇವು ಎಷ್ಟು ಸ್ವೀಟ್ ಇರ್ತವೆ ಅಂದರೆ ಗಾಯ್ಸ್, ಸಕ್ಕತ್ತಾಗಿರುತ್ತೆ ಮಾತ್ರ ಗಾಯ್ಸ್. ಸಖತ್ ಸ್ವೀಟ್ ಇರುತ್ತೆ ಗಾಯ್ಸ್ ಇದೆಲ್ಲ ಹಣ್ಣು. ನೋಡಿ ಗಾಯ್ಸ್, ನೋಡ್ತಾ ಇದ್ದೀರಲ್ಲ ಹಳ್ಸಿನ ಹಣ್ಣು.
ಗಾಯ್ಸ್, ಇದು ನಮ್ಮೂರ ಗ್ರಾಮ ದೇವತೆ ದೇವಸ್ಥಾನ, ದೊಡ್ಡಮ್ಮ ದೇವಿ ಅಂತ. ನೋಡಿ ಗಾಯ್ಸ್, ಇದು ನಮ್ಮ ಜಮೀನಲ್ಲೇ ಕಟ್ಟಿರೋದು ಗಾಯ್ಸ್ ದೇವಸ್ಥಾನನ. ಗಾಯ್ಸ್ ನೋಡಿ, ಇದು ನಮ್ಮೂರ ಗ್ರಾಮ ದೇವರು ಆಂಜನೇಯ ಸ್ವಾಮಿ ದೇವಸ್ಥಾನ. ನೋಡಿ ಗಾಯ್ಸ್ ಹೇಗಿದೆ ಅಂತ. ಇದು ನಮ್ಮೂರು.
ನಾನಿವಾಗ ತಿಂಡಿ ತಿಂದು ಕಡ್ಡಿ ಕುಯ್ಯೋಕ್ಕೆ ಹೋಗಬೇಕು ಗೈಸ್.
ಹಾಯ್ ಗಾಯ್ಸ್, ನಾನಿವಾಗ ಕಡ್ಡಿ ಕುಯ್ಯಕ್ಕೆ ಬಂದಿದ್ದೀನಿ ನಮ್ಮ ತೋಟದಲ್ಲಿ. ನೋಡಿ ಗಾಯ್ಸ್, ಇಲ್ಲೆಲ್ಲ ಎಷ್ಟು ಕಡ್ಡಿ ಇದೆ. ನಾನಿವಾಗ ಕಡ್ಡಿ ಕುಯ್ಕೊಂಡು ಮನೆಗೆ ಹೋಗಬೇಕು ಗಾಯ್ಸ್. ನೋಡಿದ್ರಲ್ಲ ನಮ್ಮ ತೋಟದಲ್ಲಿ ಕಡ್ಡಿ ಅಲ್ಲೂ ಸ್ವಲ್ಪ ಇದೆ, ಅದನ್ನು ಕುಯ್ಬೇಕು, ಇದನ್ನು ಕುಯ್ಬೇಕು ಗಾಯ್ಸ್. ಬಿಸಿಲು ಅಂತ ಟೊಪ್ಪಿ ಹಾಕೋ ಬಂದಿದ್ದೀನಿ ಗಾಯ್ಸ್, ಟೊಪ್ಪಿ ಫೆಟ್ರನ.
ನೋಡಿ ಗಾಯ್ಸ್, ನಮ್ಮ ತೋಟದಲ್ಲಿ ಎಷ್ಟು ಕಡ್ಡಿ ಇದೆ. ನಾನಿವಾಗ ಕಡ್ಡಿ ಕುಯ್ಯೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಕಡ್ಡಿ ಕುಯ್ಕೊಂಡು ಕುಯ್ಕೊಂಡು ಮನೆಗೆ ತಗೊಂಡೋಗ್ಬೇಕು ಗಾಯ್ಸ್. ನೋಡಿ ಎಷ್ಟು ಕಡ್ಡಿ ಇದೆ ಅಂತ. ಅದು ಆ್ಯಕ್ಚುಲಿ ಜಾಸ್ತಿನೂ ಬೆಳೆದಿಲ್ಲ ಗಾಯ್ಸ್, ಒಳ್ಳೆ ಪುಟಾಣಿ ಥರ ಇದೆ. ಅದನ್ನು ಕುಯ್ಯೋ ಹೊತ್ತಿಗೆ ಸಾಕಾಗೋಯ್ತು. ಅದನ್ನು ಕುಯ್ಯೋಕೆ ಹೋಗಿ ನನ್ನ ಕೈನ ಕುಯ್ಕೊಬಿಟ್ಟೆ ಗಾಯ್ಸ್. ನೋಡಿ ಗಾಯ್ಸ್ ಹೆಂಗೆ ಕುಯ್ಕೊಬಿಟ್ಟಿದ್ದೀನಿ, ರಕ್ತ ಬೇರೆ ಬಂದ್ಬಿಡ್ತು. ನೋಡಿ ಗಾಯ್ಸ್, ರಕ್ತ ಬಂದ್ಬಿಟ್ರೆ ತೋಟದಲ್ಲಿ ಕೆಲಸ ಮಾಡುವಾಗ ತಂಗಿ ತೆಂಗಿನ ತುರಿ ಇರುತ್ತಲ್ವ, ಅದನ್ನು ರಕ್ತ ಬರೋ ಜಾಗಕ್ಕೆ ಹಾಕಿದ್ರೆ ರಕ್ತ ಬರೋದು ನಿಲ್ಲುತ್ತೆ ಗೈಸ್. ನೋಡಿ, ಇದು ಹಳ್ಳಿಯ ಮದ್ದು ಗೈಸ್. ನೋಡಿ, ಯಾರ್ಯಾರು ಹಳ್ಳೀಲಿದ್ದೀರಾ ಎಲ್ರಿಗೂ ಸ್ವಲ್ಪ ಗೊತ್ತಿರುತ್ತೆ ಅನಿಸುತ್ತೆ ಹಳ್ಳೀಲಿರೋರಿಗೆ ಆಲ್ಮೋಸ್ಟು. ಈ ಥರ ಕೈ ಕುಯ್ಕೊಂಡಾಗ ಏನಾರು ರಕ್ತ ಬರೋ ಥರ ಏನಾರು ಗಾಯ ಆದರೆ ಈ ಥರ ತೆಂಗಿನ ತುರಿ ಹಾಕಿದರೆ ಬೇಗ ರಕ್ತ ನಿಲ್ಲುತ್ತೆ ಗೈಸ್. ನೋಡಿ, ನಾನಿವಾಗ ತೋಟದಲ್ಲಿ ನೀರು ಬಿಡೋಕ್ಕೆ ಬಂದಿದ್ದೀನಿ. ರೈತರ ಮಕ್ಕಳು ಆದಮೇಲೆ ಎಲ್ಲನೂ ಮಾಡಬೇಕು ಗೈಸ್. ನಮ್ಮ ಮನೇಲಿ ನಾವು ಐದು ಜನ ಹೆಣ್ಮಕ್ಳಾಗಿರೋದ್ರಿಂದ ನಮ್ಮ ಮನೇಲಿ ಹೆಣ್ಮಕ್ಳಿಗಿಂತ ಗಂಡು ಮಕ್ಕಳು ಥರನೇ ಬೆಳೆಸಿದ್ದಾರೆ ಗೈಸ್ ನಮ್ಮಪ್ಪ ನಮ್ಮಮ್ಮ. ಅದರಲ್ಲೂ ನಮ್ಮಪ್ಪ ಮಾತ್ರ ಗಂಡು ಮಕ್ಳಿಗೂ ಯಾವುದಕ್ಕೂ ಕಮ್ಮಿ ಇಲ್ಲ ಅನ್ನೋ ಥರ ಬೆಳೆಸಿದ್ದಾರೆ. ಎಲ್ಲ ಕೆಲಸನೂ ಬರುತ್ತೆ, ಯಾವ ಕೆಲಸ ಬರೋಂಗಿಲ್ಲ ಅನ್ನೋಂಗಿಲ್ಲ. ಗಂಡು ಮಕ್ಳಿಗಿಂತ ಜಾಸ್ತಿನೇ ಮಾಡ್ತೀವಿ ನಾವು ಆ್ಯಕ್ಚುಲಿ, ಅಷ್ಟು ಚೆನ್ನಾಗಿ ಮಾಡ್ತೀವಿ. ಇವಾಗ ನಾನು ತೋಟದಲ್ಲಿ ನೀರು ಬಿಡ್ತಾಯಿದ್ದೀನಿ, ಕರೆಂಟ್ ಬಂದಿರೋದ್ರಿಂದ. ನೀರು ಯಾವ್ಯಾವ ಕಡೆ ಹೋಗಿಲ್ಲ ಅಲ್ಲಿಗೆ ಎಲ್ಲ ಗುದ್ಲಿ ತೊಗೊಂಡು ನೀರು ಬಿಡ್ತಾಯಿದ್ದೀನಿ ಗೈಸ್. ನೋಡಿ ಯಾವ ಥರ ಬಿಡ್ತಾಯಿದ್ದೀನಿ ಅಂತ. ಈಗಿನ ಕಾಲದಲ್ಲಿ ಅದು ಬರಲ್ಲ ಇದು ಬರಲ್ಲ ಅಂತ ಕುತ್ಕೊಂಡ್ರೆ ಆಗಲ್ಲ ಗೈಸ್. ಎಲ್ಲದಕ್ಕೂ ಮಾಡ್ತೀವಿ ಅಂತ ಮುಂದುಗ್ಗಿ ನಾವು ಯಾವುದ್ರಲ್ಲೂ ಕಮ್ಮಿ ಇಲ್ಲ ಅಂತ ಹೆಣ್ಮಕ್ಳು ಇವ ಇವತ್ತಿನ ಕಾಲದಲ್ಲಿ ಸಾಧಿಸಿ ತೋರಿಸಿದ್ದಾರೆ ಗೈಸ್. ನಾವು ಹಳ್ಳೀಲಿರೋರು, ನಾವು ಗಂಡು ಮಕ್ಕಳು ಇಲ್ಲ ಅಂತ ಯಾವುದೇ ಇದಕ್ಕೂ ಕೊರಗಿಲ್ಲ ಗೈಸ್. ನಾವು ಅದೇ ಥರ ಕೆಲಸ ಕೂಡ ಮಾಡಿದ್ದೀವಿ, ನಮ್ಮ ಮನೇಲಿ ಅದೇ ಥರ ಬೆಳೆಸಿದ್ದಾರೆ ಕೂಡ. ನಾವು ಗಂಡು ಮಕ್ಳಿಗಿಂತ ಜಾಸ್ತಿಯಾಗೆ ಕೆಲಸ ಮಾಡ್ತೀವಿ ಗೈಸ್. ಅದರಲ್ಲಂತೂ ಹೆಮ್ಮೆಯಿಂದ ಹೇಳ್ಕೊತೀನಿ ನಾನಂತೂ. ನಾನಿವಾಗ ಆಡು ಮೇಯ್ಸೋಕ್ಕೆ ಬಂದಿದ್ದೀನಿ ಗೈಸ್ ನಮ್ಮ ಹೊಲದ ಹತ್ರಕ್ಕೆ.
ನೋಡಿ ಗಾಯ್ಸ್, ಇದು ನಮ್ಮ ವಾತ. ಬಾ ವಾತ ಇಲ್ಲಿ.
ಮೇಯ್ದಂತೆ ಬರಲಿ. ನೋಡಿ, ಇದೊಂದೇ ಒಂಟಿ ಸಲಗ ಇರೋದು ನಮ್ಮ ಮನೇಲಿ. ನೋಡಿ ಗಾಯ್ಸ್, ಹೆಂಗ್ ಮೇಯ್ತವನೆ ನಮ್ಮ ರಾಜ. ಇವನೇ ನಮ್ಮನೆ ರಾಜ, ರಣಧೀರ, ವೀರ, ಶೂರ ಏನ ಅಲ್ವಾ? ಅವ್ನು ಮೇಯೋದ್ರಲ್ಲಿ ಬ್ಯುಸಿ ಆಗ್ಬಿಟ್ಟವನೆ ಗಾಯ್ಸ್, ಮಾತನೇ ಆಡ್ತಾ ಇಲ್ಲ.
ಆಡು ಮೇಯ್ಸೋಕ್ಕೆ ಬೇಜಾರಾಗಬಾರ್ದು ಅಂತ ತಿನ್ನೋಕ್ಕೆ ಪುರಿ ತಂದಿದ್ದೀನಿ ಗೈಸ್. ಪುರಿ ತಿ ಪುರಿ ಎಲ್ಲ ತಿಂದಾಯಿತು. ಆಮೇಲೆ ನನಗೆ ಬೇಜಾರಾಗ್ತಾಯಿತ್ತು, ಹಾಗೆ ಸುಮ್ಮನೆ ಕೂತ್ಕೊಂಡು ಅಣ್ಣೆ ಕಲ್ಲಾಡ್ತಾಯಿದ್ದೆ. ನಂಗೆ ಅದೆಲ್ಲ ಆಡೋದೆಲ್ಲ ನೋಡಿ ಚಿಕ್ಕ ವಯಸ್ಸಿದ್ದೆಲ್ಲ ಜ್ಞಾಪಕಕ್ಕೆ ಬಂತು ಗೈಸ್. ಸೊ ನನ್ನ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಮತ್ತೆ ಸಿಗುವ ಅಂತ ಹೇಳ್ತಾ.